ಆದಂತ ಶ್ರೀಧರ್ ಅವರೇ, ಈ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಆದರಣೀಯ ಸುದರ್ಶನ್ ಅವರೇ, ಉಪಸ್ಥಿತ ಎಲ್ಲ ಹಿರಿಯರೇ, ಶ್ರದ್ಧೇಯ ತಾಯಂದಿರೇ, ಇವತ್ತು ಬೆಳಗ್ಗೆಯಿಂದ ದುರ್ಗಾ ಪೂಜೆಯ ಕಂಕಣದ ಕಾರ್ಯಕ್ರಮವನ್ನ ಮಾಡಿ ಈ ಸಂಜೆ ಪೂಜ್ಯರ ಆಶೀರ್ವಚನವನ್ನ ಪಡಿಬೇಕು ಅಂತ ಹೇಳಿ ನಾವೆಲ್ಲ ಉಪಸ್ಥಿತ ಕಾದಿದ್ದೀವಿ. ಅಭಯ ಟ್ರಸ್ಟ್ ಈ ಮೂರು ದಿನಗಳಲ್ಲಿ ಸೇವಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಸೇವೆ ಅನ್ನುವಂಥದ್ದು ಸ್ವಾಮಿ ವಿವೇಕಾನಂದ ಹೇಳಿದ ರೀತಿಯಲ್ಲಿ ಇದೊಂದು ನಮ್ಮ ಸಂಸ್ಕೃತಿ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, "The service and sacrifice are the culture of this nation" ಅಂತ ಹೇಳ್ತಾರೆ. ಯಾವ ಒಂದು ಸೇವೆ ಮತ್ತು ತ್ಯಾಗ ಇದೆ, ಅದು ನಮ್ಮ ದೇಶದ ಸಂಸ್ಕೃತಿ. ಈ ಸಂಸ್ಕೃತಿಯನ್ನ ಆಳವಾಗಿ ನಾವು ಬೇರೂರಬೇಕಾದ್ರೆ ಜಗತ್ತಿನಲ್ಲೇನೆ ಅತ್ಯಂತ ಶ್ರೇಷ್ಠವಾದಂತ ಒಂದು ಪದ್ಧತಿ, ಬೇರೆ ಯಾವುದೇ ದೇಶದಲ್ಲೂ ಇಲ್ಲದೆ ಇರತಕ್ಕಂಥ ಒಂದು ವ್ಯವಸ್ಥೆ, ಅದು ನಮ್ಮ ಕುಟುಂಬ ವ್ಯವಸ್ಥೆ. ಕುಟುಂಬದಿಂದಲೇ ಈ ಸೇವೆ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ. ವೇದವ್ಯಾಸರು ಒಂದು ಕಡೆಗೆ ಉಲ್ಲೇಖ ಮಾಡಿ ಹೇಳ್ತಾರೆ, ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡಿನಂ ಅಂತ ಹೇಳಿ. ಬೇರೆಯವರಿಗೆ ಸಹಕಾರವನ್ನ ಮಾಡ್ತಕ್ಕಂಥದ್ದು ಪುಣ್ಯದ ಕೆಲಸ, ನಮಗೆ ನಾವೇ ಕೆಲಸ ಮಾಡ ಬದುಕ್ತಕ್ಕಂಥದ್ದು ಪಾಪದ ಕೆಲಸ ಅಂತ. ಸ್ವಾಮಿ ವಿವೇಕಾನಂದರು ಇದನ್ನೊಂದು ಸ್ವಲ್ಪ ಕಠಿಣ ಶಬ್ದಗಳಲ್ಲಿ ಹೇಳಿದರು. ಯಾರು ತಮಗೋಸ್ಕರ ಬದುಕಿರ್ತಾರೆ ಅವರು ಬದುಕಿದಾಗೆ ಅಲ್ಲ, ಬೇರೆಯವರಿಗೋಸ್ಕರ ಯಾರು ಬದುಕ್ತಾರೆ ಅವರು ಬದುಕಿದ ಹಾಗೆ, ಮಿಕ್ಕವರು ಬದುಕಿದ್ದು ಸತ್ತ ಹಾಗೆ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಸಮಾಜದಲ್ಲಿ ಬೇರೆಯವ್ರಿಗೋಸ್ಕರ ಚಿಂತನೆ ಮಾಡ್ತಕ್ಕಂಥದ್ದು, ಬೇರೆಯವರ ಒಳಿತಿಗೋಸ್ಕರ ಆಲೋಚನೆ ಮಾಡ್ತಕ್ಕಂಥದ್ದು, ಬೇರೆಯವರ ಹಿತವನ್ನ ಕಾಪಾಡ್ತಕ್ಕಂಥದ್ದು, ಇದು ನಮ್ಮ ಸಂಸ್ಕೃತಿಯಲ್ಲಿ ಮೂಡಿ ಬಂದಿರತಕ್ಕಂಥದ್ದು. ಕುಟುಂಬ ವ್ಯವಸ್ಥೆಯಲ್ಲಿ ತಾಯಿ ಒಂದು ಸೇವೆಯ ಪ್ರತೀಕ. ಬಹಳ ಉನ್ನತವಾದಂತಹ ಸ್ಥಾನವನ್ನ ತಾಯಿಗೆ ಗೌರವ ಕೊಟ್ಟಿರ್ತಕ್ಕಂಥದ್ದು ಅದಕ್ಕೋಸ್ಕರನೇ.
ಸಂಸ್ಕೃತದಲ್ಲಿ ಒಂದು ವಾಕ್ಯ ಇದೆ, ಯತ್ರ ನಾರ್ಯಂತು ಪೂಜ್ಯತೆ ರಮಂತೆ ತತ್ರ ದೇವತಃ ಅಂತ ಹೇಳ್ತಾರೆ. ಎಲ್ಲಿ ತಾಯಿಯನ್ನ ಗೌರವದಿಂದ ಪ್ರೀತಿಸ್ತಾರೆ ಅಲ್ಲಿ ಭಗವಂತನಿದ್ದಾನೆ ಅಂತ ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು ಇದನ್ನ ಇನ್ನೊಂದು ರೂಪದಲ್ಲಿ ಹೇಳಿದರು, ಪ್ರತಿಯೊಂದು ಮನೆಯಲ್ಲೂ ತಾಯಿಯ ಸ್ವರೂಪದಲ್ಲಿ ಭಗವಂತ ಇದ್ದಾನೆ ಅಂತ. ಅಂದ್ರೆ ತಾಯಿ ಯಾಕೆ ಈ ಸ್ಥಾನವನ್ನ ಹೊಂದಿದ್ರು ಅನ್ನುವಂಥದ್ದು ಬಹಳ ಮುಖ್ಯ. ತಾಯಿಯ ಹೆಸರಿನಲ್ಲೇನೆ ಸೇವೆ ಅನ್ನುವಂಥದ್ದು ರೂಢಿಯಾಗಿದೆ ಅಥವಾ ಪರ್ಯಾಯ ಪದ ಅಂತ ಹೇಳಬಹುದು. ತಾಯಿ ತನಗೋಸ್ಕರ ಬದುಕೋದಿಲ್ಲ, ಮನೆಯ ಒಳಿತಿಗೋಸ್ಕರ ಬದುಕ್ತಾರೆ. ಮನೆಯಲ್ಲಿ ತಾನು ಎಲ್ಲರನ್ನೂ ನೋಡಿ ತಾನು ತನ್ನ ಕೆಲಸವನ್ನ ಮಾಡ್ತಾಳೆ. ಎಲ್ರಿಗಿನ ಮುಂಚೆ ಹೇಳ್ತಾರೆ, ಎಲ್ಲರಿಗಿನ ಮುಂಚೆ ಹೇಳಿ ಮನೆಯ ಕೆಲಸಗಳನ್ನು ಮಾಡಿ, ಮಗ ಇದ್ರೆ ಮಕ್ಕಳಿದ್ರೆ ಅವರಿಗೆ ಶಾಲೆಗೆ ಕಳಿಸೋದು ಅಥವಾ ಅವರ ವ್ಯವಸ್ಥೆಯನ್ನ ಸ್ನಾನ ಇತ್ಯಾದಿ ಮಾಡಿ ಕಳಿಸುವಂಥದ್ದು, ತನ್ನ ಗಂಡನಿಗೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ಅಥವಾ ವೃತ್ತಿ ಮಾಡಬೇಕಾದ್ರೆ ಅವರಿಗೆ ಹೋಗ್ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಯನ್ನ ಮಾಡುವಂಥದ್ದು, ಮನೆಯಲ್ಲಿ ಹಿರಿಯರಿದ್ರೆ ಅವರ ಯೋಗಕ್ಷೇಮವನ್ನ ನೋಡ್ಕೊಳ್ಳುವಂಥದ್ದು, ಇದೆಲ್ಲವನ್ನೂ ಮಾಡಿ ಕೊನೆಗೆ ಬಂದ ಮೇಲೆ ಸಾಯಂಕಾಲ ಎಲ್ಲರೂ ಊಟ ಆದ ಮೇಲೆ ತಾನು ಊಟ ಮಾಡಿ ಇದ್ರೆ ಕೆಲವು ಸಾರಿ ಇದ್ರೆ ಊಟ ಮಾಡ್ತಾರೆ, ಕೆಲವು ಸಾರಿ ಇಲ್ಲದೆ ಇದ್ರೆ ಊಟ ಮುಗ್ದೋಗಿದ್ರೆ ನೀರು ಕುಡಿದು ಮಲಗ್ತಾರೆ. ಇದು ತಾಯಿ ತನ್ನ ಕುಟುಂಬಕ್ಕೋಸ್ಕರ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡ್ತಕ್ಕಂಥ ವಿಧಿ. ಹಾಗಾಗಿ ತಾಯಿ ಒಂದು ಸೇವೆಯ ಪ್ರತೀಕ. ಇದನ್ನು ನಮ್ಮ ಕುಟುಂಬಗಳಲ್ಲಿ ಕಲಿಸ್ತಾ ಇದ್ದಾರೆ ಅನೇಕರು. ಇವತ್ತು ನಾನು ಟೆಲಿಕಾಂ ಡಿಪಾರ್ಟ್ಮೆಂಟ್ನಲ್ಲಿ ಮೂವತ್ತು ವರ್ಷ ಸೇವೆ ಸಲ್ಲಿಸಿದೆ, ವೈದ್ಯರಾಗಿ ನಾನು ಇಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದೆ, ಈ ರೀತಿಯಾಗಿ ಪರಿಚಯವನ್ನ ಮಾಡಿಕೊಳ್ತಾರೆ. ಆದ್ರೆ ಅದು ಸೇವೆನಾ ಅಂತ ಹೇಳಿದ್ರೆ ಸೇವೆ ಅಲ್ಲ. ಅವರೆಲ್ಲರೂ ಸಹ ತಾವು ಮನ ಮಾಡಿದ ಕೆಲಸಕ್ಕೋಸ್ಕರ ಸಂಬಳವನ್ನ ಪಡೀತಾರೆ. ಟೀಚರು ಸೇವೆ ಮಾಡಿದಕ್ಕೆ ಸಂಬಳ ಪಡೀತಾರೆ, ವೈದ್ಯರು ಸಂಬಳ ಪಡೀತಾರೆ, ಇಂಜಿನಿಯರು ಸಂಬಳ ಪಡೀತಾರೆ. ಅವರು ಮಾಡಿದ ಕೆಲಸಕ್ಕೆ ಅವರು ಸಂಭಾವನೆಯನ್ನು ಸಂಬಳವನ್ನು ಅವರು ಪಡ್ಕೊಂಡು ಮಾಡೋದ್ರಿಂದ ಇದು ಸೇವೆ ಆಗೋದಿಲ್ಲ. ಸೇವೆ ಅಂತ ಹೇಳಿದ್ರೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ತಾನು ಸಮಾಜದಲ್ಲಿ ಅಗತ್ಯ ಇರ್ತಕ್ಕಂಥವರಿಗೆ, ನೊಂದವರಿಗೆ, ಅವರಿಗೆ ಮಾಡ್ತಕ್ಕಂಥ ಕೆಲಸ ಸೇವೆ. ಅನೇಕ ಬಾರಿ ಸೇವೆ ಅಂತಕ್ಕಂಥದ್ದು ನಾವೇನೋ ಉಪಕಾರ ಮಾಡಿದೀವಿ ಅಂತ ಹೇಳಿ ಅನೇಕರು ಭಾವಿಸ್ತಾರೆ. ಇದು ಉಪಕಾರವೂ ಅಲ್ಲ. ನಾವೇನೋ ಸಹಕಾರ ಮಾಡಿದೀವಿ ಅಂತ ಹೇಳಿದ್ರೆ ಇದು ಸಹಾಯವೂ ಅಲ್ಲ.